ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಮೀಕ್ಷೆ ವೇಳೆ ಗಲಾಟೆಯಾಗಿದೆ. ಬಿಜೆಪಿ ಪಾಲಿಕೆ ಸದಸ್ಯನಿಗೆ ಕಾಂಗ್ರೆಸ್ ಶಾಸಕ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಳಗಾವಿ ಉತ್ತರ ಶಾಸಕ ಆಸಿಫ್ ಸೇಠ್ ತರಾಟೆಗೆ ತೆಗೆದುಕೊಂಡಿರುವಂತಹ ಶಾಸಕ. ಸದಾಶಿವನಗರದಲ್ಲಿ ಸಮೀಕ್ಷೆಗೆ ಶಾಸಕ ಆಸಿಫ್ ಸೇಠ್ ಚಾಲನೆ ಕೊಟ್ಟರು. ಮಾಜಿ ಮೇಯರ್ ಸವಿತಾ ಕಾಂಬ್ಳೆ ಮನೆಯಿಂದ ಸರ್ವೆ ಆರಂಭಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿತ್ತು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಪ್ಲಾನ್ ಅನ್ನ ಮಾಡಿಕೊಂಡು ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಬೇಕಾಗಿತ್ತು. ಬಟ್ ಅಲ್ಲಿ ಆ ಅಪ್ಲಿಕೇಶನ್ ಡೌನ್ಲೋಡ್ ಆಗದಿದ್ದಕ್ಕೆ ಜನಸಾಮಾನ್ಯರು ಅವರ ಮನೆಯಿಂದ ಚಾಲನೆ ಆಗಿದೆ. ಈ ವೇಳೆ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಜೀರ್ಗ್ಯಾಳ ವಾಗ್ವಾದ ಮಾಡಿದ್ದಾರೆ. ಶಾಸಕರ ಮಾತು ಕೇಳಿ ರಾಜಕಾರಣ ಮಾಡ್ತಿದ್ದೀರಾ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಮಧ್ಯಪ್ರವೇಶ ಮಾಡಿ ಬಿಜೆಪಿ ಮುಖಂಡನಿಗೆ ಆಸಿಫ್ ಸೇಠ್ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಏ ಮತ್ತೆ ಹಂಗಾಗ್ಲಿಕ್ಕೆ ಸರ್, ಹೌದು ಸರ್, ರಾಜಕಾರಣಿ ಆಗ್ಲಿಕ್ಕೆ sir. You are doing politics in this. ನೀವು ಮೇಯರ್ ಎಕ್ಸ್ಚೇಂಜ್ ಮಾಡಿ ಹೇಳಿ ಸರ್.
चिल्लाने का बंद कर।
नहीं सर, क्यों नहीं चिल्लाने का बोलो? क्यों नहीं? हम हमारा हक है बात करने का, हम करने वाले सर। नहीं सर, हमारा हक है बात करने वाला।
बात करने का
आप क्यों किए नहीं बोलो बोलो।
चिल्लाने का हक नहीं है।
ಹಂಗಿಲ್ಲ ಸರ್, ನೀವು ಹೇಳ್ದಂಗೆ ನಡೀತೈತೆ ಅಂದ್ರೆ ಇಲ್ಲ ಸರ್. ಅದ ನೀವು ಇರ್ಬೋದು, ನೀವು ಇದನ್ನ ಮಾಡೋದು ತಪ್ಪು ಸರ್, ತಪ್ಪು ಸರ್ ಮಾತಾಡೋದು ನೀವು.
ಇರ್ಬೋದು ಗಿರ್ಬೋದು ಹೇಳ್ಬೇಡಿ ನನ್ಗೆ.
ಯಾವ ಸರ?
तुम बंद करो एक मिनट।
ಎಕ್ಸ್ ಮೇಯರ್ ಇದನ್ನ ಮಾಡೋದ್ರಿ ಸರ್ ನೀವು. ಮಾಡಿ ಮತ್ತೆ ಇಲ್ಲಿ ಯಾಕೆ ಇದು ಕರ್ಕೊಂಡ್ ಬಂದ್ರಿ ಸರ್? ನಮ್ಗೆ ತಿಳಿವತ್ ನಮಗ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಡ್ತಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, ಹೇಳಿ ಕೇಳಿ ಈ ಜಾತಿ ಸಮುದಾಯವಾರು ಗಣತಿ ಮಾಡುವಂಥ ಸಂದರ್ಭದಲ್ಲಿ, ಮಾಹಿತಿಯನ್ನು ಕಲೆ ಹಾಕುವಂಥ ಸಂದರ್ಭದಲ್ಲಿ ಈ ಅಧಿಕಾರಿಗಳಿಗೆ ಇಂತಿಷ್ಟೇ ಪ್ಲಾನ್ ಇರುತ್ತೆ, ಇಲ್ಲಿ ಶುರು ಮಾಡಬೇಕು, ಇಲ್ಲಿ ಎಂಡ್ ಮಾಡಬೇಕು ಅಂತೇಳಿ. ಇಲ್ಲಿ ಗೊಂದಲ ಆಗಿರೋದೇನು, ಆ್ಯಪ್ ಡೌನ್ಲೋಡ್ ಆಗಿಲ್ಲ ಅಂತ ಬೇರೆಯವ್ರ ಮನೆಗೆ ಹೋಗಿದ್ರು ಅನ್ನೋ ಕಾರಣಕ್ಕಾಗಿ. ಒಟ್ಟಲ್ಲಿ ಅವ್ರ ಮನೆ ಕವರ್ ಮಾಡ್ತಾ ಇರ್ತಾನೆ, ಅವರ ಮನೆ ಮೊದಲಾಗಬೇಕು ಅನ್ನೋದು ಅವ್ರ ಉದ್ದೇಶನ ಇಲ್ಲಿ.
ದಶರಥ್, ಪ್ರಮುಖವಾಗಿ ಜಾತಿ ಸಮೀಕ್ಷೆ ವೇಳೆ ಏನಂದರೆ ಗಲಾಟೆ ಆಗಿರ್ತಕ್ಕಂಥದ್ದು ಬೆಳಗಾವಿಯ ಸದಾಶಿವನಗರದಲ್ಲಿ ಒಂದು ಘಟನೆ ನಡೆದಿದೆ. ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟ ಬಳಿಕ ಈ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಒಂದು ಜಾತಿ ಸಮೀಕ್ಷೆ ಏನಿದೆ ಅದಕ್ಕೆ ಒಂದು ಚಾಲನೆ ಕೊಡುವಂಥ ಕೆಲಸವನ್ನು ಇಲಾಖೆ ಅಧಿಕಾರಿಗಳು ಒಂದು ಆಯೋಜಿಸಿರ್ತಾರೆ. ಆರಂಭದಲ್ಲಿ ಇದು ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸದಾಶಿವನಗರದಲ್ಲಿ ಏನು ಮಾಜಿ ಮೇಯರ್ ಮತ್ತು ಏನು ಹಾಲಿ ಅದೇ ಒಂದು ವಾರ್ಡ್ನ ಸದಸ್ಯ ಆದಂಥ ಸವಿತಾ ಕಾಂಬ್ಳೆ ಮನೆಯಲ್ಲಿ ಒಂದು ಈ ಒಂದು ಜಾತಿ ಸಮೀಕ್ಷೆಗೆ ಚಾಲನೆ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ಳಾಗುತ್ತೆ. ಆದರೆ ತದನಂತರ ಅದು ಅಂಬೇಡ್ಕರ್ ನಗರಕ್ಕೆ ಶಿಫ್ಟ್ ಆಗುತ್ತೆ. ಅಲ್ಲಿ ಕೂಡ ಟೆಕ್ನಿಕಲ್ ಸಮಸ್ಯೆ ಆದ ಬಳಿಕ ಅದು ಮತ್ತೆ ಸದಾಶಿವನಗರದ ಇನ್ನೊಬ್ಬರ ಮನೆಗೆ ಶಿಫ್ಟ್ ಆಗುತ್ತೆ. ಆದರೆ ಸದಾಶಿವನಗರ ಏನಿದೆ ಅದು ಏನು ಮಾಜಿ ಮೇಯರ್ ಅವರ ಏನು ವಾರ್ಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಏನು ಆ ಒಂದು ಕಾರಣಕ್ಕಾಗಿ ಅಲ್ಲಿ ಪಾಲಿಕೆ ಸದಸ್ಯರನ್ನು ಆಹ್ವಾನ ಮಾಡಿಲ್ಲ, ಶಿಷ್ಟಾಚಾರ ಉಲ್ಲಂಘನೆ ಮಾಡಲಾಗಿದೆ. ಕಾಂಗ್ರೆಸ್ನವರು ಅಂದರೆ ಅಧಿಕಾರಿಗಳು ಶಾಸಕರ ಮಾತು ಕೇಳಿ ರಾಜಕೀಯ ಮಾಡ್ತಾ ಇದ್ದಾರೆ, ಮೊದಲು ನಿಗದಿ ಆದಂಥ ಕಾರ್ಯಕ್ರಮವನ್ನು ಕೊನೆ ಕ್ಷಣದಲ್ಲಿ ಬದಲಾವಣೆ ಮಾಡಿದ್ದಾರೆ ಅಂತೇಳಿ ಏನು ಬಿಜೆಪಿಯ ಪಾಲಿಕೆ ಸದಸ್ಯ ಅಂತ ಸಂದೀಪ್ ದೀರ್ಘಾಳ್ ಏನಂದರೆ ಅಲ್ಲಿ ಮಹಾನಗರ ಪಾಲಿಕೆ ಉಪ ಆಯುಕ್ತ ಅಂತ ಉದಯ್ ಕುಮಾರ್ ತಳವಾರ್ ಜೊತೆ ಒಂದು ವಾಗ್ವಾದ ಮಾಡ್ತಾರೆ. ಅವ್ರ ಜೊತೆ ಏರು ಧ್ವನಿಯಲ್ಲಿ ಮಾತನಾಡುವಂಥ ಕೆಲಸವನ್ನು ಈ ಬಿಜೆಪಿ ಸದಸ್ಯ ಮಾಡ್ತಾರೆ. ಆಗ ಯಾವಾಗ ಅಧಿಕಾರಿಗಳ ಮೇಲೆ ಏರು ಧ್ವನಿಯಲ್ಲಿ ಮಾತನಾಡುವಂಥ ಸನ್ನಿವೇಶವನ್ನು ಏನು ಪ್ರಮುಖವಾಗಿ ಶಾಸಕರು ಗಮನಿಸ್ತಾರೋ ಆಗ ತಕ್ಷಣ ಶಾಸಕರು ಅಲ್ಲಿ ಮಧ್ಯಪ್ರವೇಶ ಮಾಡ್ತಾರೆ. ಅಧಿಕಾರಿಗಳ ಮೇಲೆ ಏರು ಧ್ವನಿಯಿಂದ ವಾದ ಹಾಕದಂತೆ ಶಾಸಕರವರಿಗೆ ಒಂದು ತಾಕೀತು ಮಾಡುವಂಥದ್ದು, ಜೊತೆಗೆ ಹಿಗ್ಗಾಮುಗ್ಗ ಆತನಿಗೆ ತರಾಟೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಪ್ರತಿ ಬಾರಿಯೂ ಪ್ರತಿಯೊಂದರಲ್ಲೂ ಈ ರೀತಿಯ ರಾಜಕಾರಣದ ಮಾತುಗಳನ್ನು ಆಡಬಾರ್ದು ಅನ್ನೋಂಥ ಮಾತನ್ನು ಕೂಡ ಇಲ್ಲಿ ಶಾಸಕರು ಹೇಳುವಂಥದ್ದು. ಇದೇ ಸಂದರ್ಭದಲ್ಲಿ ಯಾವಾಗ ಪಾಲಿಕೆ ಸದಸ್ಯರಿಗೆ ಶಾಸಕರು ಒಂದು ತರಾಟೆ ತೆಗೆದುಕೊಳ್ತಾರೋ ಆಗ ಪಾಲಿಕೆ ಸದಸ್ಯರು ಕೂಡ ಶಾಸಕರ ಜೊತೆ ಒಂದು ವಾಗ್ವಾದಕ್ಕೆ ಎಳಿತಾರೆ. ಜೊತೆಗೆ ಇಬ್ಬರು ಮಧ್ಯೆ ಒಂದು ಮಾತಿನ ಚಕಮಕಿ ತೀವ್ರಗೊಳ್ಳುತ್ತೆ. ಆಗ ಬೆಳಗಾವಿ ಜಿಲ್ಲಾಧಿಕಾರಿ ಆದಂಥ ಏನು ಮೊಹಮ್ಮದ್ ರೋಷನ್ ಕೂಡ ಮಧ್ಯಪ್ರವೇಶ ಮಾಡ್ತಾರೆ. ಆದಂಥ ಘಟನೆ ಏನಿದೆ ಉದ್ದೇಶಪೂರ್ವಕ ಆದಂಥ ಘಟನೆ ಅಲ್ಲ. ಹಾಗಾಗಿ ಈ ಘಟನೆಯನ್ನು ವಿಷಾದ ವ್ಯಕ್ತಪಡಿಸುವಂಥ ಕೆಲಸವನ್ನು ಏನು ಜಿಲ್ಲಾಧಿಕಾರಿಗಳು ಮಾಡ್ತಾರೆ. ಅಂದರೆ ಈ ಆದಂಥ ಲೋಪದ ಪರವಾಗಿ ತಾವೇ ಸ್ವತಃ ಒಂದು ಕ್ಷಮೆ ಕೇಳುವಂಥ ಕೆಲಸವನ್ನು ಕೂಡ ಒಂದು ಜಿಲ್ಲಾಧಿಕಾರಿಗಳು ಮಾಡ್ತಾರೆ. ಇದಾದ ಬಳಿಕ ಏನು ಪಾಲಿಕೆಯ ಇದ್ದಂಥ ಮೇಯರ್ ಅಂದರೆ ಈ ಒಂದು ಕಾರ್ಯಕ್ರಮಕ್ಕೆ ದಶರಥ್ ಒಂದು ಅಂಶ ಏನಂದರೆ ಏನು ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆದಂಥ ಆಸಿಫ್ ಸೇಠ್ ಆಗಿರ್ಬೋದು, ಮೇಯರ್ ಆಗಿರ್ಬೋದು, ಉಪ ಮೇಯರ್ ಆಗಿರ್ಬೋದು, ಅಂದರೆ ಬಿಜೆಪಿಯ ಆಡಳಿತದಲ್ಲಿರ್ತಕ್ಕಂಥ ಮೇಯರ್ ಕೂಡ ಅವರು ಕೂಡ ಭಾಗವಹಿಸಿದ್ರು. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಶಿಷ್ಟಾಚಾರ ಲೋಪ ಆಗಿಲ್ಲ ಅನ್ನೋಂಥ ಮಾತನ್ನು ಇಲ್ಲಿ ಶಾಸಕರು ಮತ್ತು ಅಧಿಕಾರಿಗಳು ಹೇಳುವಂಥ ಕೆಲಸ ಮಾಡ್ತಾರೆ. ಆದರೆ ವಾಸ್ತವದಲ್ಲಿ ಏನಂದರೆ ಏನು ಮೊದಲು ನಿಗದಿ ಆದಂಥ ಕಾರ್ಯಕ್ರಮ ರದ್ದೇನಾಗಿದೆ ಅದು ರಾಜಕೀಯ ಪ್ರೇರಿತವಾಗಿದೆ, ಶಾಸಕರ ಒಂದು ಸಲಹೆ ಮೇಲೆ ಆಗಿದೆ ಅನ್ನುವಂಥ ಒಂದು ಆರೋಪವನ್ನು ಇಟ್ಕೊಂಡು ಈ ಒಂದು ವಾಗ್ವಾದ ಆರಂಭ ಆಗುತ್ತೆ. ತದನಂತರ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮಾಡಿದಂಥ ಎಡವಟ್ಟು ಕೂಡ ಇಲ್ಲಿ ಗೊತ್ತಾಗುತ್ತೆ. ಏನಂದರೆ ಒಂದು ವೇಳೆ ಅಲ್ಲಿಂದ ಸ್ಥಳ ಬದಲಾವಣೆ ಮಾಡಿದ್ರು ಕೂಡ ಸದಾಶಿವನಗರ ಏನು ಮಾಜಿ ಮೇಯರ್ ಸವಿತಾ ಕಾಂಬ್ಳೆ ವಾರ್ಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ಶಿಷ್ಟಾಚಾರ ಪ್ರಕಾರ ಅಲ್ಲಿ ಆಹ್ವಾನ ಮಾಡಬೇಕಾಗುತ್ತೆ. ಆದರೆ ಅವರನ್ನು ಕೂಡ ಅಲ್ಲಿ ಆಹ್ವಾನಿಸಿರುವುದಿಲ್ಲ. ಹೀಗಾಗಿ ಈ ಒಂದು ವಿಚಾರವಾಗಿ ಕೆಲ ಕಾಲ ಒಂದಿಷ್ಟು ಉದ್ವಿಗ್ನದ ವಾತಾವರಣ ನಿರ್ಮಾಣ ಆಗುತ್ತೆ. ತದನಂತರ ಅಲ್ಲಿದ್ದಂಥ ಅಧಿಕಾರಿಗಳಾಗಿರ್ಬೋದು ಮತ್ತು ಪಾಲಿಕೆ ಇನ್ನಿತರೆ ಸದಸ್ಯರಾಗಿರ್ಬೋದು ಶಾಸಕರನ್ನು ಮತ್ತು ಏನು ಪಾಲಿಕೆ ಸದಸ್ಯರನ್ನು ಏನು ಸಮಾಧಾನಗೊಳಿಸುವ ಮೂಲಕ ಏನು ಪರಿಸ್ಥಿತಿಯನ್ನು ತಿಳಿಗೊಳಿಸುವಂಥ ಕೆಲಸವನ್ನು ಮಾಡುವಂಥದ್ದು. ಒಟ್ಟಿನಲ್ಲಿ ಇಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋಂಥ ಕಾರಣಕ್ಕಾಗಿ ಆದಂಥ ಏನು ಆರಂಭವಾದಂಥ ಗಲಾಟೆ ಏನಿದೆ ಆ ಗಲಾಟೆ ಶಾಸಕ ಮತ್ತು ಬಿಜೆಪಿ ಸದಸ್ಯರ ಮಧ್ಯೆ ತೀವ್ರವಾದಂಥ ಒಂದು ವಾಗ್ವಾದಕ್ಕೆ ಎಡೆ ಮಾಡಿಕೊಡುತ್ತೆ. Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.